ನಾನು Bharathi Lokesh, Good Food Land ಚಾನಲಿಗೆ ನಿಮಗೆ ಸ್ವಾಗತ. ಇವತ್ತು ನಾನು ನದಿ ಮೀನು, ಈಗ ಸಿಗುವುದು ನದಿ ಮೀನಲ್ಲ, ಫ್ರೆಶ್ ನಂಗು, ಆ ಮೀನಿನದು ಪದಾರ್ಥ ಮಾಡಿದ್ದೇನೆ, ಸಾರು. ನಾವಿದಕ್ಕೆ ನಂಗು ಮೀನಿನ ಕಜಿಪು ಅಂತ ಹೇಳ್ತೇವೆ. ಹಾಗಾದರೆ ನೋಡುವ ಇದಕ್ಕೆ ಸಾಮಾನು ಏನೇನು ಬೇಕೆಂದು. ಮಸಾಲೆಗೆ ಒಂದು ಕೆ ಜಿಯಷ್ಟು ಮೀನಿದೆ. ನಾನು ಅರ್ಧ ಕೆ ಜಿಯಷ್ಟನ್ನು ಈಗ ಪದಾರ್ಥ ಮಾಡ್ಕಂತಿದ್ದೇನೆ. ನೋಡಿ, ಇದು ಒಂದು ಜಾರುವ ರೀತಿಯ ನಂಗು. ಇದನ್ನು ಮಾಡಲಿಕ್ಕೆ ಸ್ವಲ್ಪ ಕಷ್ಟ, ಅಂದರೆ ಅದು ಸಿಪ್ಪೆ ಎಳಿಬೇಕಾದರೆ ಜಾರ್ತದೆ ನಮಗೆ. ಇದು ನೋಡಿ ನನ್ನ ಚೀಕು. ಈಗ ಇದನ್ನು ಕಟ್ ಮಾಡಿ ಹೇಗೆ ಮಾಡುವುದೆಂದು ನೋಡುವ. ಮೊದಲು ತಲೆಯನ್ನು ಕಟ್ ಮಾಡಬೇಕಾಗ್ತದೆ. ಇದು ಕೈಯಿಂದ ತುಂಬ ಜಾರ್ತದೆ, ಭಾರೀ ಮೆಲ್ಲ ಗಟ್ಟಿ ಹಿಡ್ಕೊಂಡು ಮಾಡಬೇಕಾಗ್ತದೆ ಇದನ್ನು. ಇನ್ನು ನೋಡಿ, ಈ ಕಪ್ಪು ಭಾಗನ ಸಿಪ್ಪೆ, ಇದರದ್ದು ಸ್ಕಿನ್ ತೆಗಿಬೇಕು. ಈ ರೀತಿ ಎಳೆದರೆ ಬರ್ತದೆ ಅದು ತೆಗೆಯುವಾಗ. ಅದರ ಇನ್ನೊಂದು ಬದಿ ಕೂಡ ಬಿಳಿ ಭಾಗದ ಸಿಪ್ಪೆ ಇರ್ತದೆ, ಅದನ್ನು ಕೂಡ ತೆಗಿಬೇಕು. ಈ ಮೀನಿನ ಎರಡೂ ಕಡೆಯ ಸ್ಕಿನ್ ತೆಗಿಬೇಕಾಗ್ತದೆ. ನೋಡಿ, ಇದು ಬಿಳಿ ಅದರದ್ದು ಸ್ಕಿನ್. ಫ್ರೆಶ್ ಮೀನಾದ್ರಿಂದ ತೆಗಿಲಿಕ್ಕೆ ಕಷ್ಟ, ಮತ್ತು ಇದು ಜಾರ್ತದೆ ಸ್ವಲ್ಪ, ಹಾಗಾಗಿ. ಇದೇ ರೀತಿ ಎಲ್ಲ ಮೀನನ್ನು ಮಾಡಬೇಕು. ದಯವಿಟ್ಟು ಮೊದಲ ಬಾರಿಗೆ ನನ್ನ ಈ ವಿಡಿಯೋ ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮತ್ತು ಶೇರ್ ಮಾಡುವುದನ್ನು ಮರಿಬೇಡಿ.
ಈಗ ಎಲ್ಲ ಮೀನಿನ ಸಿಪ್ಪೆ ತೆಗೆದು ಇಟ್ಟಿದ್ದೇನೆ. ಇದನ್ನು ಉಪ್ಪು ಹಾಕಿದ ನೀರಿನಲ್ಲಿ ಹಾಕಬೇಕು ಮತ್ತು ಮೂರು ಮೂರ್ನಾಲ್ಕು ಸಲ ನೀರಿನಲ್ಲಿ ತೊಳಿಬೇಕು. ಈಗ ಮಸಾಲೆಗೆ ಏನೇನು ಬೇಕು ನೋಡುವ. ಒಂದು ಅರ್ಧ ಭಾಗ ತೆಂಗಿನ ತುರಿ, ಮತ್ತು
ಬೇಕಾದ ಸಾಮಾನು ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಅರ್ಧ ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ ಸಾಸಿವೆ, ಕಾಲು ಟೀ ಸ್ಪೂನ್ ಮೆಂತೆ, ಕಾಲು ಟೀ ಸ್ಪೂನ್ ಅರಸಿನ, ಕಾಲು ಟೀ ಸ್ಪೂನ್ ಕರಿಮೆಣಸು,
ಲಿಂಬೆ ಗಾತ್ರದಷ್ಟು ಹುಳಿ, ಸಣ್ಣ ತುಂಡು ಈರುಳ್ಳಿ, ಒಂದು ಮೂರು ಬೆಳ್ಳುಳ್ಳಿ. ಇವೆಲ್ಲವನ್ನು ಡ್ರೈ ರೋಸ್ಟ್ ಮಾಡಿ. ತೆಂಗಿನ ತುರಿಯನ್ನು ಹುರಿಯುವುದು ಬೇಡ, ಎಲ್ಲವನ್ನು ನುಣ್ಣಗೆ ರುಬ್ಬಿ ತೆಗೆದುಕೊಳ್ಬೇಕು ನಾವು.
ಮೂರು ಉದ್ದ ಮೆಣಸು, ಎರಡು ಗಿಡ್ಡ ಮೆಣಸು ಸಹ ಹುರಿಬೇಕು. ಮಸಾಲೆ ಈಗ ರೆಡಿಯಾಗಿದೆ. ಇದಕ್ಕೆ ಉಪ್ಪು ಹಾಕುವ.
ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಷ್ಟು ಹದ ಸಾಕಾಗ್ತದೆ. ಮತ್ತು ಒಂದು ಅರ್ಧ ಭಾಗ ಈರುಳ್ಳಿ, ಅದಕ್ಕೊಂದು ಎರಡು ಟೇಬಲ್ ಸ್ಪೂನ್ ಟೀ ಸ್ಪೂನ್ ಅಥವಾ ತೆಂಗಿನ ಎಣ್ಣೆ, ಮತ್ತೊಂದು ತುಂಡು ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿ ಕುದೀಲಿಕ್ಕೆ ಇಡುವ. ಮಧ್ಯಮ ಉರಿಯಲ್ಲಿ ಕುದೀಲಿಕ್ಕೆ ಇಡುವ. ನೋಡಿ, ಈಗ ಕುದೀಲಿಕ್ಕೆ ಶುರುವಾಗ್ತಾ ಇದೆ. ಮೆಲ್ಲ ಉರಿಯಲ್ಲಿ ಇದೊಂದು ಮೂರರಿಂದ ನಾಲ್ಕು ನಿಮಿಷದಷ್ಟು ಕುದೀಲಿ. ಯಾಕಂದರೆ ಮೀನು ಹಾಕಿದ ಮೇಲೆ ಹೆಚ್ಚು ಕುದಿಸಲಿಕ್ಕಿಲ್ಲ, ಹಾಗಾಗಿ. ಮತ್ತು ಮಣ್ಣಿನ ಪಾತ್ರೆ ಆದದ್ರಿಂದ ಇದು ಬಿಸಿ ಇರ್ತದೆ ತುಂಬ ಹೊತ್ತು. ನೋಡಿ, ಈಗ ಒಳ್ಳೆ ಕುದ್ದು ಬಂದಿದೆ. ಈಗ ಮೀನು ಹಾಕ್ತಾ ಇದ್ದೇನೆ. ಇದರಲ್ಲಿ ಒಂದು ಇಪ್ಪತ್ತ ಎರಡರಷ್ಟು ಮೀನಿದೆ. ಮೀನು ಹಾಕಿದ ಮೇಲೆ ಮೆಲ್ಲ ಉರಿಯಲ್ಲೇ ಒಂದು ಒಂದೆರಡು ನಿಮಿಷ ಸಾಕು, ಇಲ್ಲಾಂದರೆ ಮೀನು ಪುಡಿಯಾಗುವ ಚಾನ್ಸಸ್ ಇರ್ತದೆ. ಈಗ ನೋಡಿ, ಮೀನು ಬೆಂದಿದೆ. ಸ್ಟವ್ ಆಫ್ ಮಾಡಿ ಬಿಡುವ. ರುಚಿಯಾದ ನದಿಯ ಮೀನು ನಂಗು ಮೀನಿನ ಸಾರು ರೆಡಿಯಾಗಿದೆ. ನಂಗು ಮೀನಿನ ರೇಸ ರೆಡಿಯಾಗಿದೆ ಅಂತ ನಾವು ಹೇಳ್ತೇವೆ ತುಳುವಿನಲ್ಲಿ. ಇದು ಮಳೆಗಾಲದ ಮೀನು, ತುಂಬ ರುಚಿ ಇರ್ತದೆ ಇದರಲ್ಲಿ. ಒಮ್ಮೆ ಮಾಡಿ ನೋಡಿ ನೀವು ಕೂಡ. ನಿಮಗೆ ಈ ಅಡಿಗೆ ಮಾಡಿದ್ದು ಇಷ್ಟ ಆಗಿದ್ದರೆ ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿದ ಎಲ್ಲ ವೀಕ್ಷಕರಿಗೆ ಧನ್ಯವಾದ. ಇನ್ನು ನಾಳೆ ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಮಸ್ಕಾರ.